ಸ್ನೇಹಿತರೆ, ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವಕ್ಕೆ ಒಂದು 15 ದಿನಗಳ ಮುಂಚೆ ನನ್ನ ಸ್ನೇಹಿತ ನಮ್ಮ ಮನೆಗೆ ಬಂದಾಗ ಶ್ರೀ ಗುರುರಾಯರ ಮೇಲೆ ಅವನಿಗೆ ಭಕ್ತಿ ಹೇಗೆ ಉಂಟಾಯಿತು ಹಾಗೂ ಆರಾಧನಾ ಮಹೋತ್ಸವಕ್ಕೆ ಮಂತ್ರಾಲಯಕ್ಕೆ ಹೋಗಬೇಕು ಅಂತೀನಿ ಅಂತ ಹೇಳಿ ನನ್ನ ಹತ್ರ ಮಾತಾಡಿ ನಮ್ಮ ಮನೆಯಿಂದ ಹೋಗಿರ್ತಾರೆ. ಈ ಸಂದರ್ಭದಲ್ಲಿ ನನಗೆ ರಾಘವೇಂದ್ರ ರಾಯರ ಪ್ರಸಾದ ತಂದುಕೊಡು ಅಂತ ಹೇಳೋದನ್ನು ನಾನು ಮರೆತೆ. ಕೊನೆಗೆ ಶ್ರೀ ಗುರುರಾಯರ ಫೋಟೋದ ಮುಂದೆ ಹೋಗಿ ನನಗೆ ಪ್ರಸಾದವನ್ನು ಕಳಿಸಿಕೊಡು ಅಂತ ಕೇಳ್ಕೊಂಡೆ. ಇದಾದ ಮೇಲೆ ರಾಯರ ಆರಾಧನಾ ಮಹೋತ್ಸವವು ಮುಗಿದೋಯ್ತು. ನಾನಾಗಲಿ ಅಥವಾ ನನ್ನ ಸ್ನೇಹಿತನಾಗಲಿ ಈ ಬಗ್ಗೆ ಯಾವ ಮಾತು ಸಹಿತ ಆಡಲಿಲ್ಲ. ಅಷ್ಟೇ ಯಾಕೆ, ಯಾವ ರೀತಿಯ ಸಂಪರ್ಕವೂ ಇರಲಿಲ್ಲ. ಕೊನೆಗೆ ಆರಾಧನಾ ಮಹೋತ್ಸವ ನಡೆದು ಒಂದು ತಿಂಗಳಾಗುತ್ತಾ ಬಂದಿತ್ತು. ಒಂದು ದಿನ ಬೆಳಗಿನ ಜಾವ ನನ್ನ ಸ್ನೇಹಿತ ನನಗೆ ಕರೆ ಮಾಡಿ, ಆಮೇಲೆ 10 ಗಂಟೆ ಅಷ್ಟೊತ್ತಿಗೆ ನಿಮ್ಮ ಮನೆಗೆ ಬರ್ತೀನಿ, ಇರ್ತೀರಲ್ಲ ಅಂತ ಕೇಳ್ತಾರೆ. ಆಯಿತು, ನಾನು ಇರ್ತೀನಿ ಅಂತ ಹೇಳ್ತೀನಿ. ಅದರಂತೆ ಬೆಳಗ್ಗೆ 10 ಗಂಟೆಗೆ ನನ್ನ ಬಂದವರೇ ಸಂತೋಷದಿಂದ ನನ್ನನ್ನು ಆಲಂಗಿಸಿಕೊಂಡು ಖುಷಿ ತಡೆಯಲಾರದೆ ಈ ಘಟನೆಯನ್ನು ವಿವರಿಸಿದರು. ಏನೆಂದರೆ, ನನ್ನ ಸ್ನೇಹಿತ ರಾಯರ ಆರಾಧನೆಯಿಂದ ನನಗಾಗಿ ಹಾಗೂ ತುಂಬ ಪರಿಚಿತರಿಗೆಲ್ಲ, ಮನೆಯಲ್ಲಿ ಬಂದವರಿಗೆಲ್ಲ ಹೋದವರಿಗೆಲ್ಲ ಎಲ್ಲರಿಗೂ ಪರಿಚಯಸ್ಥರು ಕೇಳಿದವರಿಗೆಲ್ಲ ಕೊಟ್ಟು ಪ್ರಸಾದಗಳನ್ನು ಖಾಲಿ ಮಾಡ್ತಾರೆ. ಆದರೆ ಕೊನೆಗೆ ಯೋಚನೆ ಮಾಡಿದಾಗ ನನಗೆ ಪ್ರಸಾದ ಕೊಟ್ಟಿಲ್ಲ ಅಂತ ಅವನಿಗೆ ಅನ್ಸತ್ತೆ. ಇರಲಿ ಬಿಡು, ಇನ್ನೊಂದ್ಸರಿ ನೋಡೋಣ ಅಂತ ಸುಮ್ಮನಾಗ್ತಾನೆ. ಇದಾಗಿ ಒಂದು 15 ದಿನ ಆಗಿರ್ಬೋದು ಬಹುಶಃ. ಆವಾಗ ಇದ್ದಕ್ಕಿದ್ದಂಗೆ ಅವ್ರ ಮನೆಗೊಂದು ಕೊರಿಯರಲ್ಲಿ ಮಂತ್ರಾಲಯದಿಂದ ಆರಾಧನಾ ಮಹೋತ್ಸವ ಪ್ರಸಾದ ಬರುತ್ತಂತೆ. ಬರ್ತಿದ್ದಂಗೆ ಅವನಿಗೆ ಆಶ್ಚರ್ಯ ಆಗುತ್ತೆ. ಮತ್ತು ಹೇಗಿದು ಸಾಧ್ಯ, ನಾನು ಕೇಳಿಲ್ಲ, ಅಡ್ರೆಸ್ ಕೊಟ್ಟಿಲ್ಲ, ದುಡ್ಡು ಕೊಟ್ಟಿಲ್ಲ, ಏನೂ ಇಲ್ಲ, ಹೇಗೆ ಬಂತು ಅಂತ ಅವನಿಗೂ ತುಂಬ ಆಶ್ಚರ್ಯ ಆಗಿದಲ್ಲದೆ ಥರ ಸಂತೋಷನೂ ಆಯ್ತಂತೆ. ಕೊನೆಗೆ ಈ ಪ್ರಸಾದ ಬಂತಲ್ಲ, ಈಗ ಯಾರಿಗೆ ಕೊಡೋದು ಅಂತ ಮತ್ತೆ ಯೋಚನೆ ಮಾಡೋಕ್ಕೆ ಹೋದಾಗ ತಕ್ಷಣ ಅವನಿಗೆ ನನ್ನ ಒಂದು ನೆನಪಾಗಿದೆ. ಅದಕ್ಕೆ ಅವನು ಸೀದಾ ನನಗೆ ಹೇಳದೇ ನನಗೂ ಒಂದು ರೀತಿ ಸರ್ಪ್ರೈಸ್ ರೀತಿ ನಮ್ಮ ಮನೆಗೆ ಪ್ರಸಾದ ತಂದುಕೊಟ್ಟಿರ್ತಾನೆ. ಆಗ ನಾನು ರಾಯರ ಬಳಿ ಪ್ರಸಾದ ಬೇಡಿದ್ದೆ ಎಂಬ ವಿಷಯವನ್ನು ಅವನ ಹತ್ರ ಹಂಚಿಕೊಂಡೆ. ಹೀಗೆ ಇಬ್ಬರು ರಾಯರ ಪವಾಡಗಳನ್ನು ನೆನೆದು ಭಾವುಕರಾಗಿದ್ದೆವು. ಇದು ಸ್ನೇಹಿತರೆ, ಗುರುರಾಯರ ಪ್ರಸಾದ ದೊರೆತ ನನ್ನ ಮೊದಲ ಅನುಭವ. ತಮ್ಮ ಬಳಿ ಹಂಚಿಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇಷ್ಟವಾದರೆ ಸಾಧ್ಯವಾದಷ್ಟು ಶೇರ್ ಮಾಡಿ, ಗುರುರಾಯರ ಒಂದು ಪವಾಡವನ್ನು ಎಲ್ಲರಿಗೂ ತಲುಪಿಸೋ ಕೆಲಸ ಮಾಡಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.